ಹೊಸಕೋಟೆ ತಾಲೂಕು ವೀರಶೈವ ಲಿಂಗಾಯತ ಬಸವ ಸಮಿತಿಯಿಂದ ಜಗಜ್ಯೋತಿ ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಆಚರಣೆ, ಐದು ಸಾವಿರ ಮಂದಿಗೆ ಬಾಳೆಹಣ್ಣು ಬಿಸ್ಕತ್ತು ವಿತರಣೆ. ಜಾತೀಯತೆ ವಿರುದ್ಧ ಹೋರಾಟವನ್ನು ಮಾಡಿ ಸಮಾನತೆಯನ್ನು ಸಾಧಿಸುವ ನಿಟ್ಟಿನಲ್ಲಿ ಜಗಜ್ಯೋತಿಯಾಗಿ ಹೆಸರೇ ಪಡೆದಿರುವ ಬಸವೇಶ್ವರರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವವನ್ನು ಹೊಸಕೋಟೆ ನಗರದ ಬಸವೇಶ್ವರ ಕಾಂಪ್ಲೆಕ್ಸ್ ಸಮೀಪ ಹೊಸಕೋಟೆ ತಾಲೂಕು ವೀರಶೈವ ಲಿಂಗಾಯತ ಬಸವ ಸಮಿತಿ ವತಿಯಿಂದ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದು, ಬಸವೇಶ್ವರರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಿ ಐದು ಸಾವಿರ ಮಂದಿಗೆ ಬಾಳೆಹಣ್ಣು ಮತ್ತು ಬಿಸ್ಕತ್ತನ್ನು ವಿತರಣೆ ಮಾಡಲಾಗಿದೆ. ಹೊಸಕೋಟೆ ತಾಲೂಕು ವೀರಶೈವ ಲಿಂಗಾಯತ ಬಸವ ಸಮಿತಿಯ ಅಧ್ಯಕ್ಷರಾದ ಎಚ್ ಬಿ ಮಂಜುನಾಥ್ರವರು, ಉಪಾಧ್ಯಕ್ಷರಾದ ಎಚ್ ಎನ್ ಮಂಜುನಾಥ್ರವರು, ಕಾರ್ಯದರ್ಶಿಯಾದ ಶಶಿಕಲಾ ಲೋಕೇಶ್ ರವರು ಸೇರಿದಂತೆ ಸಂಘದ ಪದಾಧಿಕಾರಿಗಳಾದ ಸೋಮಶೇಖರ್ ಎ ಸಿರವರು, ಕುಮಾರಸ್ವಾಮಿ ವೀರವರು, ಸಿದ್ದು ಲಾಲಿ, ವೀರಪ್ಪ, ಸಂಜಯ್ ಪಾಟೀಲ್ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರುಗಳು ಹಾಗೂ ಬಸವ ಸಮಿತಿಯ ಹಲವಾರು ಪದಾಧಿಕಾರಿಗಳು ಭಾಗವಹಿಸಿ ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಐದು ಸಾವಿರ ಮಂದಿಗೆ ಬಾಳೆಹಣ್ಣು ಮತ್ತು ಬಿಸ್ಕತ್ತನ್ನು ವಿತರಣೆ ಮಾಡಿದ್ದಾರೆ.
ಹಾಂ, ಸಮಸ್ತ ಜನತೆಗೆ ಬ- ಬಸವೇಶ್ವರ ಜಯಂತಿ ಶುಭಾಶಯಗಳು. ಮತ್ತೆ ಇವತ್ತು ವೀರಶೈವ ಲಿಂಗಾಯತ ಬಸವ ಸಮಿತಿ ವತಿಯಿಂದ ನಮ್ಮ ಬಸವೇಶ್ವರ ಕಾಂಪ್ಲೆಕ್ಸ್ ಮುಂಭಾಗ ಕೆ ಆರ್ ರಸ್ತೆ ಇಲ್ಲಿ ಬೆಳಿಗ್ಗೆ ಹತ್ತುವರೆಗೆ ಪೂಜೆ ಮಾಡಿ, ಪೂಜೆ ನಂತರ ಬಾಳೆಹಣ್ಣು ಪ್ರಸಾದ ಸುಮಾರು ಒಂದು ಐ ಐದು ಸಾವಿರ ಜನಕ್ಕೆ ಬೆಳಗ್ಗೆಯಿಂದ ಕೊಡ್ತಾ ಇದೀವಿ, ಹನ್ನೊಂದು ಗಂಟೆಯಿಂದ ಕೊಡ್ತಾ ಇದ್ದೀವಿ. ಇವಾಗೂ ಕಾರ್ಯಕ್ರಮ ನಡೀತಾ ಇದೆ, ಯಶಸ್ವಿಯಾಗಿ ನಡೀತಾ ಇದೆ. ಪ್ರತಿ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಹಿಂಗೆ ಪ್ರತಿ ವರ್ಷ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ಬಿಟ್ಟು ನಾವು ಆಶಿಸ್ತೀವಿ. ಈ ದಿನ ಬಸವೇಶ್ವರ ಜಯಂತಿ ಅಂಗವಾಗಿ ವೀರಶೈವ ಲಿಂಗಾಯತ ಬಸವ ಸಮಿತಿಯಿಂದ ಸುಮಾರು ಐದು ಸಾವಿರ ಜನಕ್ಕೆ ಬಿಸ್ಕೆಟ್ ಬಾಳೆಹಣ್ಣು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ಎಂಟುನೂರ ತೊಂಬತ್ತೆರಡನೇ ಬಸವ ಜಯ ಬಸವೇಶ್ವರ ಜಯಂತಿ ಕಾರ್ಯಕ್ರಮ ಇದೆ. ಈ ದಿನ ಒಂದು ಪ್ರತಿ ವರ್ಷದಂತೆ ಈ ವರ್ಷನೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಘದ ಎಲ್ಲ ಪದಾಧಿಕಾರಿಗಳು, ನಮ್ಮ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮಂಜುನಾಥ್ ಅವರು, ಮತ್ತೆ ನಮ್ಮ ಲೋಕೇಶ್ ಮಾಸ್ಟ್ರು, ಮತ್ತೆ ನಮ್ಮ ಸಿದ್ದು ಲಾಲಿ ಅವರು, ಮತ್ತೆ ಆಮೇಲೆ ನಮ್ಮ ಕುಮಾರಸ್ವಾಮಿ ಅವರು, ಮತ್ತೆ ಸೋಮಶೇಖರ್ ಸೋಮಶೇಖರ್ ಎ ಸಿ ಅವರು, ಮತ್ತೆ ಈ ಥರ ಎಲ್ಲ ಸಂಘದವರ ಮೆಂಬರ್ಸು ಸೇರಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೀತಾ ಇದೆ. ಈಗ ಇನ್ನೊಂದು ಕಾರ್ಯಕ್ರಮ ಮುಂದುವರಿತಾ ಇದೆ. ಯಾಕೆಂದ್ರೆ ಐದು ಸಾವಿರ ಬಿಸ್ಕೆಟು ಬಾಳೆಹಣ್ಣು ಕೊಡ್ಬೇಕಲ್ವಾ. ಬೆಳಿಗ್ಗೆ ನಾವು ಹತ್ತುವರೆಗೆ ಪೂಜೆ ಮಾಡಿದ್ವಿ. ಹತ್ತುವರೆಗೆ ಪೂಜೆ ಮಾಡಿಬಿಟ್ಟು ಇದುವರೆಗೂ ದಾಸೋಹ ಕಾರ್ಯಕ್ರಮ ನಡಿ ನಡೀತಾ ಇದೆ. ಇದು ಪ್ರತಿ ವರ್ಷ ಹಿಂಗೆ ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ.